ಪತ್ರ ಕೊಟ್ಟಲ್ಲ ನಿಜ, ನಮ್ಮ ಮಸಾಲ ಜಯರಾಮ್ ಸಹ ಆಗಮಿಸ್ತಾರೆ. ಪತ್ರ ಕೊಟ್ಟಲ್ಲ ನಿಜ, ಆದ್ರೆ ಒಳ ಒಪ್ಪಂದ ಇದೆಯಲ್ಲ, ನಿನ್ನನ್ನು Congress ಸುಪಾರಿ ಕೊಡಿದಾರೆ BJP ಮುಗಿಸು ಅಂತ ಹೇಳಿ.
Phone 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 ಆವಾಜು Sound sir.
ಹಂಗೆ ಕಾಂಗ್ರೆಸ್ ಏಜೆಂಟ್ ಅಂತ ನೇರವಾಗಿ ಹೇಳ್ತೀವಿ. ಪತ್ರ ಕೊಡದೇ ಇರ್ಬೋದು, ಒಳ ವ್ಯವಹಾರಗಳು ನಮಗೆಲ್ಲವೂ ಗೊತ್ತಿದೆ, ಇದು ಸರಿಯಲ್ಲ ಅಂತ ಹೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
ಯಾರು ಕೊಟ್ಟಿದ್ದಾರೆ ಸುಪಾರಿ ಸರ್? ಕಾಂಗ್ರೆಸ್ನಲ್ಲಿ ಯಾರು ಸುಪಾರಿ ಕೊಟ್ಟಿದ್ದಾರೆ ಸರ್?
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಸುಪಾರಿ ಕೊಡ್ತಾರೆ ಇವ್ರಿಗೆ, ಆಂತರಿಕವಾಗಿ ಕಚ್ಚಾಟ ಮಾಡೋ ಸಂಘರ್ಷ ಮಾಡಿಸು ಅಂತಂದು.
ಪ್ರೆಸ್ ಮೀಟ್ ಆಗ್ತಾ ಇದೆ, ಬರಡ್ತೀವಿ.
ಅದಕ್ಕೋಸ್ಕರ ಇವರು ಮುಖವಾಡ ಅಷ್ಟೇ ಹಿಂದುತ್ವ, ಗೋಮುಖ ವ್ಯಾಘ್ರ. ಅನಿವಾರ್ಯವಾಗಿ ಒಂದೊಂದು ಹೇಳ್ಬೇಕಾಯ್ತು. ನಮಗೆ ರಾಜ್ಯದ ಮತದಾರ ಕ್ಷಮೆ, ಪ್ರಜ್ಞಾವಂತ ಮತದಾರ ಕ್ಷಮೆ ಕೇಳ್ತೀವಿ ಮತ್ತು ಕಾರ್ಯಕರ್ತರು ಮುಖಂಡರು ಕ್ಷಮೆ ಕೇಳ್ತೀವಿ. ನಾವು ಒಟ್ಟಾಗಿ ಒಂದಾಗಬೇಕು, ಕಾಂಗ್ರೆಸ್ ವಿರುದ್ಧ ಹೋರಾಟ ಇರಬೇಕು. ಬೀದಿಲಿ, ದಾರಿಲಿ ಬೀದಿಲಿ ಈ ರೀತಿ ಸಂಘರ್ಷ ಮಾಡಿ ಪಕ್ಷಕ್ಕೆ ಮುಜುಗರ ಆಗತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮುಲಾಜಿಲಿ ಅಂತವ್ರು ಉಚ್ಚಾಟನೆ ಮಾಡಿದ್ರೆ ಪಕ್ಷಕ್ಕೆ ಗೌರವ ಬರುತ್ತೆ. ಭಾರತೀಯ ಜನತಾ ಪಾರ್ಟಿ ಶಿಸ್ತಿಗೆ ಮತ್ತೊಂದು ಪಕ್ಷ ಅಂತ ಎಲ್ಲರಿಗೂ ಗೌರವ ಇದೆ. ಧನ್ಯವಾದ. ಅಲಪದವ್ರು ಮಾತಾಡ್ತಾರೆ, ದಯವಿಟ್ಟು.
ಪ್ರವಾಸಕ್ಕೆ ನಿಮ್ಮ ಅನುಮತಿ ಇದೆಯಾ ಸರ್?
ಅಲ್ಲಪ್ಪ.
ಅಣ್ಣ ಒಂದು ನಿಮಿಷ, ಅಣ್ಣ ಒಂದು ನಿಮಿಷ.
ಅನುಮತಿ ಇದೆಯಾ ಸರ್? ಹೈಕಮಾಂಡ್ ಅನುಮತಿ ಇದೆಯಾ ಸರ್?
ಬೇಡ, ಮತ್ತೆ ಎಷ್ಟೇ ವಿಷಯ ಹೇಳಿದ್ದೆ ಹೇಳ್ಬೇಕು.
ನಾವು ಅಣ್ಣ ನಾವು ಹೇಳೋದೇನು, ದೇವರ ದರ್ಶನವನ್ನು ಪಡೆದು ಲೋಕ ಕಲ್ಯಾಣಕ್ಕೆ ಒಳ್ಳೇದಾಗಲಿ, ಪಕ್ಷಕ್ಕೆ ಒಳ್ಳೇದಾಗಲಿ ಅಂತೇಳಿ ಈ ರೀತಿ ದೇವ್ರ ದರ್ಶನ ಕೊಟ್ಟಿದ್ವಿ. ಪರ್ಯಾಯ ಸಭೆಗಳು ಮಾಡ್ತಾ ಇಲ್ಲ ನಾವು, ಪರ್ಯಾಯ ಸಭೆ ಇಲ್ಲ ನೋಡಿ.
ಪಕ್ಷದ ಕಾರ್ಯಕರ್ತರು,
ಪಕ್ಷದ ಕಾರ್ಯಕರ್ತರು ಮುಖಂಡರಿಗೆ ಒಳ್ಳೇದಾಗಬೇಕು, ಮುಂಬರುವ ಲೋಕಲ್ ಬಾಡೀಸ್ ಗೆಲ್ಲಬೇಕು, ನಮ್ಮ ಕಾರ್ಯಕರ್ತರು ಮುಖಂಡರು ಸಂಘಟನೆ ಬಲ ಆಗಬೇಕು, ವಿಜಯೇಂದ್ರ ಅವ್ರ ಶಕ್ತಿ ತುಂಬಬೇಕು.
ಇದು ನಮ್ಮ ಉದ್ದೇಶ.
ನರೇಂದ್ರ ಮೋದಿಯವರು ಉತ್ತಮವಾದ ಆಡಳಿತವನ್ನು ಕೊಟ್ಟಿದ್ದಾರೆ 3 ಬಾರಿ ಪ್ರಧಾನಮಂತ್ರಿಗಳಾಗಿ. ರಾಜ್ಯದ ಜನರಿಗೆ ನರೇಂದ್ರ ಮೋದಿಯವರು ಮಾಡಿಕೊಟ್ಟಂಥ ಕೊಡುಗೆಗಳು ಎಷ್ಟು ಕೊಡುಗೆಗಳು ಕೊಟ್ಟಿದ್ದಾರೆ, ಈ ನಮ್ಮ ಸಂಘರ್ಷದಲ್ಲಿ ಅವು ಮರೆಯಾಗ್ತದವೆ. ಅದಕ್ಕೋಸ್ಕರ ನರೇಂದ್ರ ಮೋದಿಯವರ ಮಾಡಿದಂಥ ಒಳ್ಳೆಯ ಕೆಲಸಗಳು, ಯಡಿಯೂರಪ್ಪನವ್ರು ಕೊಟ್ಟಂಥ ಒಳ್ಳೆಯ ಕೆಲಸಗಳು, ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಸದಾನಂದ ಗೌಡರು, ಜಗದೀಶ್ ಶೆಟ್ಟರು, ಬೊಮ್ಮಾಯಿಯವರು ಏನು ಈ ರಾಜ್ಯಕ್ಕೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ BJP ಅವ್ರು ಕೊಟ್ಟಂಥ ಕೊಡುಗೆಗಳನ್ನು ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ, ಹೊರಟಿದ್ದೀವಿ. ಏನ ನಾವು ಪರ್ಯಾಯವಾಗಿ ಸಭೆ ಮಾಡ್ತಲ್ಲ ಪಕ್ಷ.
ಇದು ಮೀಟಿಂಗ್ ನಮ್ದೆಲ್ಲ ಪಕ್ಷ ಅಪ್ಪ. ಬೆಂಗಳೂರಲ್ಲಿ
ಆಮೇಲೆ ರಾಜ್ಯದಲ್ಲಿ ಸಮಾವೇಶ ಮಾಡೋದು ರಾಷ್ಟ್ರೀಯ, ನಾವು ನಾಳೆ ತೀರ್ಮಾನ ಮಾಡ್ತೀವಿ ಅದನ್ನು. ರಾಷ್ಟ್ರೀಯ ನಾಯಕರು ಅವರನ್ನು ಆಹ್ವಾನ ಮಾಡ್ತೀವಿ ಅಷ್ಟೇ. ಇದು ನಮ್ಮದು ಪರ್ಯಾಯವಾಗಿ ಯಾವುದೂ ಇಲ್ಲ.
ರಾಜ್ಯ ನಾಯಕರು ಯಡಿಯೂರಪ್ಪನವರು.
ರಾಜ್ಯ ನಾಯಕರು ಎಲ್ಲರ ಜೊತೆ ಮಾತಾಡ್ತೀವಿ.
ಸರ್, ಇವಾಗ ಬಣ ಬಡಿದಾಟದ
ಅಣ್ಣ ಬಡ ಇಲ್ಲೇ ಬಿಟ್ಬಿಟ್ಟಣ, ಯಾರ 3-4 ಜನ ನೀವು ಒಂದು ನಿಮಿಷ ಮಾಧ್ಯಮ ಸ್ನೇಹಿತರು ನೀವರಿ, ನೀವು ನಮ್ಮ ಬಗ್ಗೆ ಪ್ರೀತಿ ಇದೆ, ಲವ್ ಇದೆ, ನಮಗೂ ನಿಮ್ಮ ಬಗ್ಗೆ ಲವ್ ಇದೆ. ಏನಣ್ಣ, ನೀವು ನಮ್ಮ ಲವ್ ಮಾಡ್ತೀವಿ, ನಾವು ನಿಮ್ಮ ಲವ್ ಮಾಡ್ತೀವಿ. ಒಂದೊಂದ್ಸರಿ ಯಾಕಂದರೆ ವಿಶ್ವಾಸದಲ್ಲಿ ಹೇಳ್ತೀವಿ. 3-4 ಜನಕ್ಕೆ ವಿಜಯೇಂದ್ರ ವರ್ಸಸ್ ವಿಜಯೇಂದ್ರ ವರ್ಸಸ್, ಅರೆ ಬಣ ಬಣ ಅಂತ ಯಾಕೆ ಹೇಳ್ತೀರಿ? 4 ಜನ 3 ಮತ್ತೊಂದು ಅದಾರ ಅವರು ಕಿತ್ಕೊಂಡು ಹೋದಾರ ಅವರೆಲ್ಲ. ಮೊನ್ನೆ BC Patil ಹೇಳಿದ್ರೆ ಆರು ಹೋದ ಹಂಗೆ ನಾವು ಸೋತವ್ರು, ನಮಗೆ ಸಾಮರ್ಥ್ಯ ಇಲ್ವಾ? ನಮಗೆ ಸಾಮರ್ಥ್ಯ ಇಲ್ವಾ? ಹಂಗೆ ನೀನು ಒಬ್ಬನೇ ಗೆದ್ದಿರೋದು, ಯಾವುದೋ ಕಾರಣಕ್ಕೆ ಗೆದ್ದಿದ್ದು ಗೊತ್ತಿದೆಯಾ? ಅಲ್ಲಿ ಏನು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಆ ಜಿಲ್ಲೆಯ ಒಬ್ಬ ಹಾಲಿ ಸಚಿವರು, ಕಾಂಗ್ರೆಸ್ಸಿನ ಪ್ರಭಾವಿ ಸಚಿವರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಇಡೀ ಜಿಲ್ಲೆಯಲ್ಲಿ BJP ಶಾಸಕ ಸೋಲಿಸಿದ್ದೀನಿ ನೀನು. 3 ಉಪಚುನಾವಣೆ ನೀನೇ ಸೋಲಿ ಕಾರಣ. ಮೊನ್ನೆ ಸ್ಟಾರ್ ಕ್ಯಾಂಪಿನರ್ ಹೋಗಿದ್ದಲ್ಪ ಸಿಗ್ಗಾವ್ಗೆ, ಬೊಮ್ಮಾಯಿ ಮಗೆ ಗೆಲ್ತದ್ದು ಭರತ್ ಬೊಮ್ಮಾಯಿ, ಆ ಸೋಲಿಗೆ ನೀನೇ ಕಾರಣ, ನೀನು ಹರಕ್ಬಾಯಿ ಕಾರಣ ಅಂತ ಹೇಳ್ತೀವಿ.
ನಾವು ದೇವರ ದರ್ಶನ ಮಾಡಿ ದೇವಾನ ದೇವತೆಗಳ ದರ್ಶನವನ್ನು ಪಡೆದು ಪಕ್ಷಕ್ಕೆ ಒಳ್ಳೇದಾಗಬೇಕು, ನಮ್ಮ ಕಾರ್ಯಕರ್ತರಿಗೆ ಮುಜುಗರ ಆಗಬಾರ್ದು,
ಆಗಲ್ಲ, ಮುಗೀತಾ ಅವನ ಕತೆ ಮುಗಿಸ್ಬೇಕು ಅವನು.
ತುಂಬ ಇನ್ನೇನು ಆ ಕಡೆ ನಾನು ಕರಿತಾ ಇದ್ದೆ ನನ್ನ ಕಡೆ.
ಆತ್ಮಸ್ಥೈರ್ಯ ಕುಗ್ಗಬಾರ್ದು. 3 ಉಪಚುನಾವಣೆ ಸೋತಿದ್ವಿ, ಆ ನಿನ್ನೆಲ್ಲೇ ಪ್ರವಾಸ ಮಾಡ್ತೀವಿ.
ಅಲ್ಲಪ್ಪ,
ಪತ್ರ ಕೊಟ್ಟಲ್ಲ ನಿಜ, ನಮ್ಮ ಮಸಾಲ ಜಯರಾಮ್ ಸಹ ಆಗಮಿಸ್ತಾರೆ. ಪತ್ರ ಕೊಟ್ಟಲ್ಲ ನಿಜ, ಆದ್ರೆ ಒಳ ಒಪ್ಪಂದ ಇದೆಯಲ್ಲ, ನಿನ್ನನ್ನು ಕಾಂಗ್ರೆಸ್ ಸುಪಾರಿ ಕೊಡಿದಾರೆ BJP ಮುಗಿಸು ಅಂತ ಹೇಳಿ.
ಫೋನ್ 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 ಆವಾಜು Sound sir.
ಹಂಗೆ ಕಾಂಗ್ರೆಸ್ ಏಜೆಂಟ್ ಅಂತ ನೇರವಾಗಿ ಹೇಳ್ತೀವಿ. ಪತ್ರ ಕೊಡದೇ ಇರ್ಬೋದು, ಒಳ ವ್ಯವಹಾರಗಳು ನಮಗೆಲ್ಲವೂ ಗೊತ್ತಿದೆ, ಇದು ಸರಿಯಲ್ಲ ಅಂತ ಹೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
ಯಾರು ಕೊಟ್ಟಿದ್ದಾರೆ ಸುಪಾರಿ ಸರ್? ಕಾಂಗ್ರೆಸ್ನಲ್ಲಿ ಯಾರು ಸುಪಾರಿ ಕೊಟ್ಟಿದ್ದಾರೆ ಸರ್?
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಸುಪಾರಿ ಕೊಡ್ತಾರೆ ಇವ್ರಿಗೆ, ಆಂತರಿಕವಾಗಿ ಕಚ್ಚಾಟ ಮಾಡೋ ಸಂಘರ್ಷ ಮಾಡಿಸು ಅಂತಂದು.
ಪ್ರೆಸ್ ಮೀಟ್ ಆಗ್ತಾ ಇದೆ, ಬರಡ್ತೀವಿ.
ಅದಕ್ಕೋಸ್ಕರ ಇವರು ಮುಖವಾಡ ಅಷ್ಟೇ ಹಿಂದುತ್ವ, ಗೋಮುಖ ವ್ಯಾಘ್ರ. ಅನಿವಾರ್ಯವಾಗಿ ಒಂದೊಂದು ಹೇಳ್ಬೇಕಾಯ್ತು. ನಮಗೆ ರಾಜ್ಯದ ಮತದಾರರ ಕ್ಷಮೆ, ಪ್ರಜ್ಞಾವಂತ ಮತದಾರರ ಕ್ಷಮೆ ಕೇಳ್ತೀವಿ ಮತ್ತು ಕಾರ್ಯಕರ್ತರು ಮುಖಂಡರ ಕ್ಷಮೆ ಕೇಳ್ತೀವಿ. ನಾವು ಒಟ್ಟಾಗಿ ಒಂದಾಗಬೇಕು, ಕಾಂಗ್ರೆಸ್ ವಿರುದ್ಧ ಹೋರಾಟ ಇರಬೇಕು. ಬೀದಿಲಿ ದಾರಿಲಿ ಬೀದಿಲಿ ಈ ರೀತಿ ಸಂಘರ್ಷ ಮಾಡಿ ಪಕ್ಷಕ್ಕೆ ಮುಜುಗರ ಆಗತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮುಲಾಜಿಲಿ ಅಂತವ್ರು ಉಚ್ಚಾಟನೆ ಮಾಡಿದ್ರೆ ಪಕ್ಷಕ್ಕೆ ಗೌರವ ಬರುತ್ತೆ. ಭಾರತೀಯ ಜನತಾ ಪಾರ್ಟಿ ಶಿಸ್ತಿಗೆ ಮತ್ತೊಂದು ಪಕ್ಷ ಅಂತ ಎಲ್ಲರಿಗೂ ಗೌರವ ಇದೆ. ಧನ್ಯವಾದ. ಅಲಪ್ದವ್ರು ಮಾತಾಡ್ತಾರೆ, ದಯವಿಟ್ಟು.
ಸರ್, ಪ್ರವಾಸಕ್ಕೆ ನಿಮ್ಮ ಅನುಮತಿ ಇದೆಯಾ ಸರ್? ಅಷ್ಟು
ಅಲ್ಲಪ್ಪ,
ಅಣ್ಣ ಒಂದು ನಿಮಿಷ, ಅಣ್ಣ ಒಂದು ನಿಮಿಷ.
ಅನುಮತಿ ಇದೆಯಾ ಸರ್? ಹೈಕಮಾಂಡ್ ಅನುಮತಿ ಇದೆಯಾ ಸರ್?
ಬೇಡ, ಮತ್ತೆ ಎಷ್ಟೇ ವಿಷಯ ಹೇಳಿದ್ದೆ ಹೇಳ್ಬೇಕು.
ನಾವು ಅಣ್ಣ ನಾವು ಹೇಳೋದೇನು, ದೇವರ ದರ್ಶನವನ್ನು ಪಡೆದು ಲೋಕ ಕಲ್ಯಾಣಕ್ಕೆ ಒಳ್ಳೇದಾಗಲಿ, ಪಕ್ಷಕ್ಕೆ ಒಳ್ಳೇದಾಗಲಿ ಅಂತೇಳಿ ಈ ರೀತಿ ದೇವ್ರ ದರ್ಶನ ಕೊಟ್ಟಿದ್ವಿ. ಪರ್ಯಾಯ ಸಭೆಗಳು ಮಾಡ್ತಾ ಇಲ್ಲ ನಾವು, ಪರ್ಯಾಯ ಸಭೆ ಇಲ್ಲ ನೋಡಿ.
ಪಕ್ಷದ ಕಾರ್ಯಕರ್ತರು,
ಪಕ್ಷದ ಕಾರ್ಯಕರ್ತರು ಮುಖಂಡರಿಗೆ ಒಳ್ಳೇದಾಗಬೇಕು, ಮುಂಬರುವ ಲೋಕಲ್ ಬಾಡೀಸ್ ಗೆಲ್ಲಬೇಕು, ನಮ್ಮ ಕಾರ್ಯಕರ್ತರು ಮುಖಂಡರು ಸಂಘಟನೆ ಬಲ ಆಗಬೇಕು, ವಿಜಯೇಂದ್ರ ಅವ್ರ ಶಕ್ತಿ ತುಂಬಬೇಕು.
ಇದು ನಮ್ಮ ಉದ್ದೇಶ.
ನರೇಂದ್ರ ಮೋದಿಯವರು ಉತ್ತಮವಾದ ಆಡಳಿತವನ್ನು ಕೊಟ್ಟಿದ್ದಾರೆ 3 ಬಾರಿ ಪ್ರಧಾನಮಂತ್ರಿಗಳಾಗಿ. ರಾಜ್ಯದ ಜನರಿಗೆ ನರೇಂದ್ರ ಮೋದಿಯವರು ಮಾಡಿಕೊಟ್ಟಂಥ ಕೊಡುಗೆಗಳು ಎಷ್ಟು ಕೊಡುಗೆಗಳು ಕೊಟ್ಟಿದ್ದಾರೆ, ಈ ನಮ್ಮ ಸಂಘರ್ಷದಲ್ಲಿ ಅವು ಮರೆಯಾಗ್ತದವೆ. ಅದಕ್ಕೋಸ್ಕರ ನರೇಂದ್ರ ಮೋದಿಯವರ ಮಾಡಿದಂಥ ಒಳ್ಳೆಯ ಕೆಲಸಗಳು, ಯಡಿಯೂರಪ್ಪನವ್ರು ಕೊಟ್ಟಂಥ ಒಳ್ಳೆಯ ಕೆಲಸಗಳು, ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಸದಾನಂದ ಗೌಡರು, ಜಗದೀಶ್ ಶೆಟ್ಟರು, ಬೊಮ್ಮಾಯಿಯವರು ಏನು ಈ ರಾಜ್ಯಕ್ಕೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ BJP ಅವ್ರು ಕೊಟ್ಟಂಥ ಕೊಡುಗೆಗಳನ್ನು ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ, ಹೊರಟಿದ್ದೀವಿ. ಏನ ನಾವು ಪರ್ಯಾಯವಾಗಿ ಸಭೆ ಮಾಡ್ತಲ್ಲ ಪಕ್ಷ.
ಇದು ಮೀಟಿಂಗ್ ನಮ್ದೆಲ್ಲ ಪಕ್ಷ ಅಪ್ಪ, ಬೆಂಗಳೂರಲ್ಲಿ
ಆಮೇಲೆ ರಾಜ್ಯದಲ್ಲಿ ಸಮಾವೇಶ ಮಾಡೋದು ರಾಷ್ಟ್ರೀಯ, ನಾವು ನಾಳೆ ತೀರ್ಮಾನ ಮಾಡ್ತೀವಿ ಅದನ್ನು. ರಾಷ್ಟ್ರೀಯ ನಾಯಕರು ಅವರನ್ನು ಆಹ್ವಾನ ಮಾಡ್ತೀವಿ ಅಷ್ಟೇ. ಇದು ನಮ್ಮದು ಪರ್ಯಾಯವಾಗಿ ಯಾವುದೂ ಇಲ್ಲ.
ರಾಜ್ಯ ನಾಯಕರು ಯಡಿಯೂರಪ್ಪನವರು.
ರಾಜ್ಯ ನಾಯಕರು ಎಲ್ಲರ ಜೊತೆ ಮಾತಾಡ್ತೀವಿ.
ಸರ್, ಇವಾಗ ಬಣ ಬಡಿದಾಟದ ವಿಷಯದಲ್ಲಿ
ಅಣ್ಣ ಬಡ ಇಲ್ಲೇ ಬಿಟ್ಬಿಟ್ಟಣ, ಯಾರ 3-4 ಜನ ನೀವು ಒಂದು ನಿಮಿಷ ಮಾಧ್ಯಮ ಸ್ನೇಹಿತರು ನೀವರಿ, ನೀವು ನಮ್ಮ ಬಗ್ಗೆ ಪ್ರೀತಿ ಇದೆ, ಲವ್ ಇದೆ, ನಮಗೂ ನಿಮ್ಮ ಬಗ್ಗೆ ಲವ್ ಇದೆ. ಏನಣ್ಣ, ನೀವು ನಮ್ಮ ಲವ್ ಮಾಡ್ತೀವಿ, ನಾವು ನಿಮ್ಮ ಲವ್ ಮಾಡ್ತೀವಿ. ಒಂದೊಂದ್ಸರಿ ಯಾಕಂದರೆ ವಿಶ್ವಾಸದಲ್ಲಿ ಹೇಳ್ತೀವಿ. 3-4 ಜನಕ್ಕೆ ವಿಜಯೇಂದ್ರ ವರ್ಸಸ್ ವಿಜಯೇಂದ್ರ ವರ್ಸಸ್, ಅರೆ ಬಣ ಬಣ ಅಂತ ಯಾಕೆ ಹೇಳ್ತೀರಿ? 4 ಜನ 3 ಮತ್ತೊಂದು ಅದಾರ ಅವರು ಕಿತ್ಕೊಂಡು ಹೋದಾರ ಅವರೆಲ್ಲ. ಮೊನ್ನೆ BC Patil ಹೇಳಿದ್ರೆ ಆರು ಹೋದ, ಹಂಗೆ ನಾವು ಸೋತವ್ರು ನಮಗೆ ಸಾಮರ್ಥ್ಯ ಇಲ್ವಾ?
ನಮಗೆ ಸಾಮರ್ಥ್ಯ ಇಲ್ವಾ? ಹಂಗೆ ನೀನು ಒಬ್ಬನೇ ಗೆದ್ದಿರೋದು, ಯಾವುದೋ ಕಾರಣಕ್ಕೆ ಗೆದ್ದಿದ್ದು ಗೊತ್ತಿದೆಯಾ? ಅಲ್ಲಿ ಏನು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಆ ಜಿಲ್ಲೆ ಒಬ್ಬ ಹಾಲಿ ಸಚಿವರು, ಕಾಂಗ್ರೆಸ್ಸಿನ ಪ್ರಭಾವಿ ಸಚಿವರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಇಡೀ ಜಿಲ್ಲೆಯಲ್ಲಿ BJP ಶಾಸಕರು ಸೋಲಿಸಿದ್ದೀನಿ ನೀನು. 3 ಉಪಚುನಾವಣೆ ನೀನೇ ಸೋಲಿ ಕಾರಣ. ಮೊನ್ನೆ ಸ್ಟಾರ್ ಕ್ಯಾಂಪಿನರ್ ಹೋಗಿದ್ದಲ್ಪ ಸಿಗ್ಗಾವ್ಗೆ, ಬೊಮ್ಮಾಯಿ ಮಗೆ ಗೆಲ್ತದ್ದು ಭರತ್ ಬೊಮ್ಮಾಯಿ, ಆ ಸೋಲಿಗೆ ನೀನೇ ಕಾರಣ, ನೀನು ಹರಕ್ಬಾಯಿ ಕಾರಣ ಅಂತ ಹೇಳ್ತೀವಿ.
ಅಲ್ಲಿ ನಿಮ್ಮಲ್ಲಿ ಹೋಗ್ಲಿ.
ನಾವು ದೇವರ ದರ್ಶನ ಮಾಡಿ ದೇವಾನ ದೇವತೆಗಳ ದರ್ಶನವನ್ನು ಪಡೆದು ಪಕ್ಷಕ್ಕೆ ಒಳ್ಳೇದಾಗಬೇಕು, ನಮ್ಮ ಕಾರ್ಯಕರ್ತರಿಗೆ ಮುಜುಗರ ಆಗಬಾರ್ದು,
ಆಗಲ್ಲ, ಮುಗೀತಾ ಒಂದು ಕತೆ ಮುಗಿಸ್ಬೇಕು ನಾವು.
ತುಂಬ ಇನ್ನೇನು ಆ ಕಡೆ ಕರೀತಾ ಇದ್ದಾರೆ ನನ್ನ ಕಡೆ.
ಆತ್ಮಸ್ಥೈರ್ಯ ಕುಗ್ಗಬಾರ್ದು. 3 ಉಪಚುನಾವಣೆ ಸೋತಿದ್ವಿ, ಆ ನೀನಲ್ಲೇ ಪ್ರವಾಸ ಮಾಡ್ತೀವಿ.
ಅಲ್ಲಪ್ಪ,
ಪತ್ರ ಕೊಟ್ಟಲ್ಲ ನಿಜ, ನಮ್ಮ ಮಸಾಲ ಜಯರಾಮ್ ಸಹ ಆಗಮಿಸ್ತಾರೆ. ಪತ್ರ ಕೊಟ್ಟಲ್ಲ ನಿಜ, ಆದ್ರೆ ಒಳ ಒಪ್ಪಂದ ಇದೆಯಲ್ಲ, ನಿನ್ನನ್ನು ಕಾಂಗ್ರೆಸ್ ಸುಪಾರಿ ಕೊಡಿದಾರೆ BJP ಮುಗಿಸಂತ ಹೇಳಿ.
ಫೋನ್ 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 ಆವಾಜು ಸೌಂಡ್ ಸರ್
ಹಂಗೆ ಕಾಂಗ್ರೆಸ್ ಏಜೆಂಟ್ ಅಂತ ನೇರವಾಗಿ ಹೇಳ್ತೀವಿ. ಪತ್ರ ಕೊಡದೇ ಇರ್ಬೋದು, ಒಳ ವ್ಯವಹಾರಗಳು ನಮಗೆಲ್ಲವೂ ಗೊತ್ತಿದೆ, ಇದು ಸರಿಯಲ್ಲ ಅಂತ ಹೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
ಯಾರು ಕೊಟ್ಟಿದ್ದಾರೆ ಸುಪಾರಿ ಸರ್? ಕಾಂಗ್ರೆಸ್ನಲ್ಲಿ ಯಾರು ಸುಪಾರಿ ಕೊಟ್ಟಿದ್ದಾರೆ ಸರ್?
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಸುಪಾರಿ ಕೊಡ್ತಾರೆ ಇವ್ರಿಗೆ, ಆಂತರಿಕವಾಗಿ ಕಚ್ಚಾಟ ಮಾಡೋ, ಸಂಘರ್ಷ ಮಾಡಿಸು ಅಂತಂದು.
ಪ್ರೆಸ್ ಮೀಟ್ ಆಗ್ತಾ ಇದೆ, ಬರಡ್ತೀವಿ.
ಅದಕ್ಕೋಸ್ಕರ ಇವರು ಮುಖವಾಡ ಅಷ್ಟೇ ಹಿಂದುತ್ವ, ಗೋಮುಖ ವ್ಯಾಘ್ರ. ಅನಿವಾರ್ಯವಾಗಿ ಒಂದೊಂದು ಹೇಳ್ಬೇಕಾಯ್ತು. ನಮಗೆ ರಾಜ್ಯದ ಮತದಾರರ ಕ್ಷಮೆ, ಪ್ರಜ್ಞಾವಂತ ಮತದಾರರ ಕ್ಷಮೆ ಕೇಳ್ತೀವಿ ಮತ್ತು ಕಾರ್ಯಕರ್ತರ ಮುಖಂಡರ ಕ್ಷಮೆ ಕೇಳ್ತೀವಿ. ನಾವು ಒಟ್ಟಾಗಿ ಒಂದಾಗಬೇಕು, ಕಾಂಗ್ರೆಸ್ ವಿರುದ್ಧ ಹೋರಾಟ ಇರಬೇಕು. ಬೀದಿಲಿ, ದಾರಿಲಿ ಬೀದಿಲಿ ಈ ರೀತಿ ಸಂಘರ್ಷ ಮಾಡಿ ಪಕ್ಷಕ್ಕೆ ಮುಜುಗರ ಆಗತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮುಲಾಜಿಲ್ಲಿ ಅಂತವ್ರು ಉಚ್ಚಾಟನೆ ಮಾಡಿದ್ರೆ ಪಕ್ಷಕ್ಕೆ ಗೌರವ ಬರುತ್ತೆ. ಭಾರತೀಯ ಜನತಾ ಪಾರ್ಟಿ ಶಿಸ್ತಿಗೆ ಮತ್ತೊಂದು ಪಕ್ಷ ಅಂತ ಎಲ್ಲರಿಗೂ ಗೌರವ ಇದೆ. ಧನ್ಯವಾದ. ಅಲಪದವ್ರು ಮಾತಾಡ್ತಾರೆ, ದಯವಿಟ್ಟು.
ಸರ್, ಪ್ರವಾಸಕ್ಕೆ ನಿಮ್ಮ ಅನುಮತಿ ಇದೆಯಾ ಸರ್? ಅಷ್ಟು
ಅಲ್ಲಪ್ಪ,
ಅಣ್ಣ ಒಂದು ನಿಮಿಷ, ಅಣ್ಣ ಒಂದು ನಿಮಿಷ.
ಅನುಮತಿ ಇದೆಯಾ ಸರ್? ಹೈಕಮಾಂಡ್ ಅನುಮತಿ ಇದೆಯಾ ಸರ್?
ಬೇಡ, ಮತ್ತೆ ಎಷ್ಟೇ ವಿಷಯ ಹೇಳಿದ್ದೆ ಹೇಳ್ಬೇಕು.
ನಾವು ಅಣ್ಣ ನಾವು ಹೇಳೋದೇನು, ದೇವರ ದರ್ಶನವನ್ನು ಪಡೆದು ಲೋಕ ಕಲ್ಯಾಣಕ್ಕೆ ಒಳ್ಳೇದಾಗಲಿ, ಪಕ್ಷಕ್ಕೆ ಒಳ್ಳೇದಾಗಲಿ ಅಂತೇಳಿ ಈ ರೀತಿ ದೇವ್ರ ದರ್ಶನ ಕೊಟ್ಟಿದ್ವಿ. ಪರ್ಯಾಯ ಸಭೆಗಳು ಮಾಡ್ತಾ ಇಲ್ಲ ನಾವು, ಪರ್ಯಾಯ ಸಭೆ ಇಲ್ಲ ನೋಡಿ.
ಪಕ್ಷದ ಕಾರ್ಯಕರ್ತರು,
ಪಕ್ಷದ ಕಾರ್ಯಕರ್ತರು ಮುಖಂಡರಿಗೆ ಒಳ್ಳೇದಾಗಬೇಕು, ಮುಂಬರುವ ಲೋಕಲ್ ಬಾಡೀಸ್ ಗೆಲ್ಲಬೇಕು, ನಮ್ಮ ಕಾರ್ಯಕರ್ತರು ಮುಖಂಡರು ಸಂಘಟನೆ ಬಲ ಆಗಬೇಕು, ವಿಜಯೇಂದ್ರ ಅವ್ರ ಶಕ್ತಿ ತುಂಬಬೇಕು.
ಇದು ನಮ್ಮ ಉದ್ದೇಶ.
ನರೇಂದ್ರ ಮೋದಿಯವರು ಉತ್ತಮವಾದ ಆಡಳಿತವನ್ನು ಕೊಟ್ಟಿದ್ದಾರೆ 3 ಬಾರಿ ಪ್ರಧಾನಮಂತ್ರಿಗಳಾಗಿ. ರಾಜ್ಯದ ಜನರಿಗೆ ನರೇಂದ್ರ ಮೋದಿಯವರು ಮಾಡಿಕೊಟ್ಟಂಥ ಕೊಡುಗೆಗಳು ಎಷ್ಟು ಕೊಡುಗೆಗಳು ಕೊಟ್ಟಿದ್ದಾರೆ, ಈ ನಮ್ಮ ಸಂಘರ್ಷದಲ್ಲಿ ಅವು ಮರೆಯಾಗ್ತದವೆ. ಅದಕ್ಕೋಸ್ಕರ ನರೇಂದ್ರ ಮೋದಿಯವರ ಮಾಡಿದಂಥ ಒಳ್ಳೆಯ ಕೆಲಸಗಳು, ಯಡಿಯೂರಪ್ಪನವ್ರು ಕೊಟ್ಟಂಥ ಒಳ್ಳೆಯ ಕೆಲಸಗಳು, ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಸದಾನಂದ ಗೌಡರು, ಜಗದೀಶ್ ಶೆಟ್ಟರು, ಬೊಮ್ಮಾಯಿಯವರು ಏನು ಈ ರಾಜ್ಯಕ್ಕೆ ಅಭಿವೃದ್ಧಿ ಅಭಿವೃದ್ಧಿ ಅಂದರೆ BJP ಅವ್ರು ಕೊಟ್ಟಂಥ ಕೊಡುಗೆಗಳನ್ನು ನಮ್ಮ ಕಾರ್ಯಕರ್ತರ ಮುಖಂಡರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ, ಹೊರಟಿದ್ದೀವಿ. ಏನ ನಾವು ಪರ್ಯಾಯವಾಗಿ ಸಭೆ ಮಾಡ್ತಲ್ಲ
ಇದು ಮೀಟಿಂಗ್
ನಮ್ದೆಲ್ಲ ಪಕ್ಷ ಅಪ್ಪ,
ಪ್ರೆಸ್ ಮೀಟಲ್ಲಿ ಬೆಂಗಳೂರಲ್ಲಿ.
ಪಕ್ಷ. ಆಮೇಲೆ ರಾಜ್ಯದಲ್ಲಿ ಸಮಾವೇಶ ಮಾಡೋದು ರಾಷ್ಟ್ರೀಯ, ನಾವು ನಾಳೆ ತೀರ್ಮಾನ ಮಾಡ್ತೀವಿ ಅದನ್ನು. ರಾಷ್ಟ್ರೀಯ ನಾಯಕರು ಅವರನ್ನು ಆಹ್ವಾನ ಮಾಡ್ತೀವಿ ಅಷ್ಟೇ. ಇದು ನಮ್ಮದು ಪರ್ಯಾಯವಾಗಿ ಯಾವುದೂ ಇಲ್ಲ.
ರಾಜ್ಯ ರಾಜ್ಯ ನಾಯಕರು ಯಡಿಯೂರಪ್ಪನವರು.
ರಾಜ್ಯ ನಾಯಕರು ಎಲ್ಲರ ಜೊತೆ ಮಾತಾಡ್ತೀವಿ.
ಬಣ ಬಡಿದಾಟದ
ಅಣ್ಣ ಬಡ ಇಲ್ಲೇ ಬಿಟ್ಬಿಟ್ಟಣ್ಣ. ಯಾರ ಮೂರ್ನಾಲ್ಕು ಜನ ನೀವು ಒಂದು ನಿಮಿಷ ಮಾಧ್ಯಮ ಸ್ನೇಹಿತರು ನೀವರಿ, ನೀವು ನಮ್ಮ ಬಗ್ಗೆ ಪ್ರೀತಿ ಇದೆ, ಲವ್ ಇದೆ, ನಮಗೂ ನಿಮ್ಮ ಬಗ್ಗೆ ಲವ್ ಇದೆ. ಏನಣ್ಣ, ನೀವು ನಮ್ಮ ಲವ್ ಮಾಡ್ತೀವಿ, ನಾವು ನಿಮ್ಮ ಲವ್ ಮಾಡ್ತೀವಿ. ಒಂದೊಂದ್ಸರಿ ಯಾಕಂದರೆ ವಿಶ್ವಾಸದಲ್ಲಿ ಹೇಳ್ತೀವಿ. ಮೂರ್ನಾಲ್ಕು ಜನಕ್ಕೆ ವಿಜಯೇಂದ್ರ ವರ್ಸಸ್ ವಿಜಯೇಂದ್ರ ವರ್ಸಸ್, ಅರೆ ಬಣ ಬಣ ಅಂತ ಯಾಕೆ ಹೇಳ್ತೀರಿ? ನಾಲ್ಕು ಜನ ಮೂರು ಮತ್ತೊಂದು ಅದಾರ ಅವರು ಕಿತ್ಕೊಂಡು ಹೋದಾರ ಅವರೆಲ್ಲ. ಮೊನ್ನೆ BC Patil ಹೇಳಿದ್ರೆ ಆರು ಹೋದ ಹಂಗೆ ನಾವು ಸೋತವ್ರು, ನಮಗೆ ಸಾಮರ್ಥ್ಯ ಇಲ್ವಾ? ನಮಗೆ ಸಾಮರ್ಥ್ಯ ಇಲ್ವಾ? ಹಂಗೆ ನೀನು ಒಬ್ಬನೇ ಗೆದ್ದಿರೋದು, ಯಾವುದೋ ಕಾರಣಕ್ಕೆ ಗೆದ್ದಿದ್ದು ಗೊತ್ತಿದೆಯಾ? ಅಲ್ಲಿ ಏನು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಆ ಜಿಲ್ಲೆಯ ಒಬ್ಬ ಹಾಲಿ ಸಚಿವರು, ಕಾಂಗ್ರೆಸ್ಸಿನ ಪ್ರಭಾವಿ ಸಚಿವರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ಇಡೀ ಜಿಲ್ಲೆಯಲ್ಲಿ BJP ಶಾಸಕರು ಸೋಲಿಸಿದ್ದೀನಿ ನೀನು. ಮೂರು ಉಪಚುನಾವಣೆ ನೀನೇ ಸೋಲಿ ಕಾರಣ. ಮೊನ್ನೆ ಸ್ಟಾರ್ ಕ್ಯಾಂಪಿನರ್ ಹೋಗಿದ್ದಲ್ಪ ಸಿಗ್ಗಾವ್ಗೆ, ಬೊಮ್ಮಾಯಿ ಮಗೆ ಗೆಲ್ತದ್ದು ಭರತ್ ಬೊಮ್ಮಾಯಿ, ಆ ಸೋಲಿಗೆ ನೀನೇ ಕಾರಣ, ನೀನು ಹರಕ್ಬಾಯಿ ಕಾರಣ ಅಂತ ಹೇಳ್ತೀನಿ. ನಾವು ದೇವರ ದರ್ಶನ ಮಾಡಿ ದೇವಾನ ದೇವತೆಗಳ ದರ್ಶನವನ್ನು ಪಡೆದು ಪಕ್ಷಕ್ಕೆ ಒಳ್ಳೇದಾಗಬೇಕು, ನಮ್ಮ ಕಾರ್ಯಕರ್ತರಿಗೆ ಮುಜುಗರ ಆಗಬಾರ್ದು, ಆತ್ಮಸ್ಥೈರ್ಯ ಕುಗ್ಗಬಾರ್ದು. ಮೂರು ಉಪಚುನಾವಣೆ ಸೋತಿದ್ವಿ, ಆ ನೀನಲ್ಲೇ ಪ್ರವಾಸ ಮಾಡ್ತೀವಿ.
ಅಲ್ಲಪ್ಪ.